ಚಿಕ್ಕಬಳ್ಳಾಪುರ ನಗರದ ವಕೀಲ ಸಂಘದ ವತಿಯಿಂದ ವಕೀಲರ ಭವನದಲ್ಲಿ ಏರ್ಪಡಿಸಲಾಗಿದ್ದ ವಕೀಲರ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಂತರ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರಾಮಲಿಂಗೇಗೌಡ ಮಾತನಾಡಿದರು. ಭಾರತದ ಸ್ವತಂತ್ರ ಚಳುವಳಿಯಿಂದ ಹಿಡಿದು ದೇಶದ ನವಶಿಲ್ಪದವರೆಗೆ ವಕೀಲರು ಮಹತ್ವದ ಪರಿವರ್ತನಾ ಪಾತ್ರ ವಹಿಸಿದ್ದಾರೆ. ಮಹಾತ್ಮ ಗಾಂಧಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಜವಾಹರಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಮೊದಲಾದ ಮಹನೀಯರು ವಕೀಲಿಕೆಯನ್ನ ಕೇವಲ ವೃತ್ತಿಯಾಗಿರದೆ ಸಮಾಜ ಪರಿವರ್ತನೆಯ ಶಕ್ತಿಯಾಗಿ ಬಳಸಿದ್ರು ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
A day dedicated to recognizing the guardians of justice, the defenders of rights, the voices of voiceless. Today, we celebrate not only a profession, but a public duty, a constitutional role, and a moral calling. From the early freedom movement to the shaping of modern India, advocates have played a transformative role as a leaders, reformers, and social engineers. The Indian legal fraternity has given the nation some of its greatest thinkers like Mahatma Gandhi, Dr. B.R. Ambedkar, Jawaharlal Nehru, Sardar Patel, and countless others who used the knowledge of law not merely as a profession but as an instrument of change. We are all expected to fight without fear, argue without bias, stand with integrity, and uphold the Constitution above everything else. Every brief we take is not just a work, it is a trust placed upon us by the society. Every argument we make contributes to the shaping of justice, precedent, and public confidence in the rule of law.
ಅನುಭವವನ್ನು ಪಡ್ಕೊಳ್ಳೋ ಜೊತೆಗೇನೆ ಕರ್ತವ್ಯಗಳ ಬಗ್ಗೆ ಇವತ್ತು ನ್ಯಾಯಾಲಯಕ್ಕೆ ಬರೋದಕ್ಕೂ ಕೂಡ ಶಕ್ತಿ ಇಲ್ಲದೆ ಇರುವಂಥ, ಅವರಿಗೆ ಅನ್ಯಾಯವನ್ನು ಅನುಭವಿಸ್ತಾ ಇರುವಂಥ ಅನೇಕ ಜನ ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ಇರ್ತಾರೆ. ಅವರಿಗೆ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ನ್ಯಾಯದಾನ ಮಾಡುವಂಥ ಅವಕಾಶ ಇದ್ದರೂ ಕೂಡ ನಾವುಗಳು ಮಾನವೀಯತೆಯನ್ನು ಅಳವಡಿಸ್ಕೊಂಡು ನಾವು ಜವಾಬ್ದಾರಿ ಕೂಡ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ನಿಮ್ಮಲ್ಲಿ ಅನೇಕರು ಅದರ ಸದಸ್ಯರಾಗಿರುವಂಥವ್ರು ಇದ್ದೀರಿ. ಗ್ರಾಮ ಪಂಚಾಯತ್ ಇರ್ಬೋದು ಅಥವಾ ನಗರದಲ್ಲಿ ಇಲ್ಲ ನಗರಸಭೆಗೆ ಸಂಬಂಧಪಟ್ಟಂತೆ ಇರ್ಬೋದು. ಕೆಲವು ದಿವಸಗಳಿಂದ ಅಧಿಕೃತವಾಗಿ ನಗರಸಭೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲರ ಜೊತೆ ನಾವು ಸಮಾಲೋಚನೆ ಮಾಡಿದ್ವಿ.
44 ಕೋಟಿ ರೂಪಾಯಿದೊಂದು ಪ್ರಾಜೆಕ್ಟ್ ರೆಡಿ ಆಗಿದೆ. DPR ಮುಗಿದಿದೆ, ಪ್ಲಾನಿಂಗ್ ಅಪ್ರೂವಲ್ ಆಗಿದೆ, ಹೈಕೋರ್ಟ್ ಅಪ್ರೂವಲ್ ಆಗಿದೆ. ಇನ್ನು ಅಮೌಂಟ್ ಸ್ಯಾಂಕ್ಷನ್ಗೆ ಸರ್ಕಾರದ ಮಟ್ಟಕ್ಕೆ ಹೋಗಿದೆ ಫೈಲ್.
ಅದೇ ರೀತಿ ಹಿಂದೆ ಇದ್ದಿದ್ದ RS ಅಧ್ಯಕ್ಷರ ಸಮಯದಿಂದ ಹಿಡಿದು ಈಗ ನಮ್ಮ ಅಸೋಸಿಯೇಷನ್ ಪಕ್ಕ ಏನಿತ್ತು, ಆಗ ಒಂದು ಅರ್ಜಿ ಕೊಟ್ಟಿದ್ವಿ, ಲೈಬ್ರರಿ ಆಗಬೇಕು ಅಂತ. ಈ ಜಾಗ ಏನಿದೆ, ಒಂದು ಒಳ್ಳೆ ವಾಶ್ರೂಮ್, ಒಂದು ಲೈಬ್ರರಿಗೆ ಅಂತೇಳಿ ಒಂದು ಅರ್ಜಿ ಕೊಟ್ಟಿದ್ವಿ. ಸೊ ಆ ಅರ್ಜಿನ ನಾನು ಬಂದಮೇಲೆ ನಮ್ಮ ಕಮಿಟಿ ಏನು ಮಾಡಿದ್ವಿ, ಅದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ವಿ. ಇವತ್ತೇನಾಗಿದೆ, ನಮ್ಮದು ಕೂಡ ಮೇಡಮ್ ಅವ್ರ ಸಹಕಾರ ತುಂಬ ಇದೆ ಹಿಂದೆ ಇದ್ದಿದ್ದು PDJ ಸಾಹೇಬರು. ಸೊ ಅವ್ರು ಏನು ಮಾಡಿದ್ರು, ಆ ಪ್ರಾಜೆಕ್ಟ್ನ ನಾವು ಕೂಡ ಅಡ್ವೊಕೇಟ್ಸ್ ಅಂತ ಅವರು ಹೇಳಿ ನಮ್ಮ ಕೈ ಜೋಡಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಅದು ಕೂಡ DPR complete ಆಗಿದೆ, ಅಪ್ರೂವಲ್ ಆಗಿದೆ. ಹೈಕೋರ್ಟ್ ಬಜೆಟಲ್ಲಿ this work is a priority work ಅಂತ ಹೇಳಿ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಅಸೋಸಿಯೇಷನ್ ಲೈಬ್ರರಿಗೆ 57 ಲಕ್ಷ ಮತ್ತು ಬಾಗೇಪಲ್ಲಿ ನ್ಯಾಯಾಲಯಗಳ ಉನ್ನತೀಕರಣಕ್ಕಾಗಿ 30 ಲಕ್ಷ, ಈ ಎರಡನ್ನ ಅಪ್ರೂವಲ್ ಮಾಡಿದ್ದಾರೆ. ನನ್ನ ಗಾಡ್ ಗ್ರೇಸ್, ಯಾಕೆಂತಂದರೆ ಇವತ್ತೆಲ್ಲ ಸೀನಿಯರ್ಸ್ ಬಂದಿದ್ದೀರ, ನನ್ನ ಹಂಬಲ್ ರಿಕ್ವೆಸ್ಟ್, ಇನ್ನು 10 ದಿನದಲ್ಲಿ ನಮ್ಮ ಈಗಿನ ಸರ್ಕಾರದ ಸಂಸದರು ಮತ್ತು ನಮ್ಮ ಚಿಂತಾಮಣಿ MC Sudhakar ಅವರಾಗಿರ್ಬೋದು, ಸಚಿವರಾಗಿರ್ಬೋದು, ನಮ್ಮ MLA ಅವ್ರನ್ನ ನಮ್ಮ ವಕೀಲರ ತಂಡ ಮತ್ತು ನಮ್ಮ ಪದಾಧಿಕಾರಿಗಳು ಭೇಟಿ ಆಗ್ತಿದ್ದೀವಿ. ಅವತ್ತು ಎಲ್ಲ ನನ್ನ ಸೀನಿಯರ್ಸ್ಗೆ ಈ ಮಾಹಿತಿನ ತಿಳಿಸ್ತೀನಿ. ದಯವಿಟ್ಟು ನಮ್ಮ ಜೊತೆ ಬಂದರೆ, ಯಾಕೆಂತಂದರೆ ಒಂದು ಲೈಬ್ರರಿ ಆದರೆ ಖಂಡಿತ ಅದು ಎಲ್ಲ ಅಡ್ವೊಕೇಟ್ಸ್ಗೂ ಹೆಲ್ಪ್ ಆಗುತ್ತೆ.